ಚೈತ್ರಾ ಫೌಂಡೇಷನ್ ಇವರ ವತಿಯಿಂದ ಕೃತಿಗಳ ಲೋಕಾರ್ಪಣೆ ಸಮಾರಂಭ ಹಾಗೂ ಪರಿಸರ ಹಬ್ಬವನ್ನು ನಗರದ ಉತ್ತರ ಕನ್ನಡ ಜಿಲ್ಲಾ ಸಾಂಸ್ಕೃತಿಕ ಸಂಘ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಸ್. ಸುಧಾ ಅವರ ನಿಮ್ಮ ಇಕೋಸಿಸ್ಟಂ ಮುನ್ನೂರ ಅರವತ್ತೈದು, ಹೃದಯ ಹಾಡಿದ ಪಲ್ಲವಿಯಲಿ, ಪಿಂಕಿ ಮತ್ತು ಜಿಂಕೆ ಹಾಗೂ ಇತರ ಕಥೆಗಳು ಕೃತಿಗಳು ಹಾಗೂ ಕೆ. ರಮೇಶ್ ರವರ ಮಸೂರದಲ್ಲಿ ಗ್ರಾಮ ಕೃತಿ ಲೋಕಾರ್ಪಣೆಗೊಂಡವು. ಕೃತಿಗಳ ಕುರಿತು ಪ್ರಕೃತಿ ತಜ್ಞ ಮನು ಕೃಷ್ಣಮೂರ್ತಿ, ಹಿರಿಯ ಲೇಖಕಿ ಕವಯಿತ್ರಿ ಡಾಕ್ಟರ್ ಸೌಗಂಧಿಕಾ ಜೋಯ್ಸ, ಹಿರಿಯ ಚುಕ್ಕಿ ಚಿತ್ರ ಕಲಾವಿದ ಲೇಖಕ ಮೋಹನ್ ವರ್ಣೇಕರ್ ಹಾಗೂ ಹಿರಿಯ ಲೇಖಕಿ ವಿಮರ್ಶಕಿ ಬಿ ಆರ್ ನಾಗರತ್ನ ಮಾತನಾಡಿ ಕೃತಿಗಳ ಸಾಹಿತ್ಯ, ಪರಿಸರ ಮತ್ತು ಮಕ್ಕಳ ಸಾಹಿತ್ಯ ಮೌಲ್ಯಗಳನ್ನು ವಿಶ್ಲೇಷಿಸಿದರು.
ಹಾಡಿದ ಪಲ್ಲವಿಯಲ್ಲಿ ಡಾಕ್ಟರ್ ಸೌಗಂಧಿಕಾ ಜೋಯಿಸ್ ಅವರು ಲೋಕ ಹಾಗೂ ಇತರ ಕಥೆಗಳು ಶ್ರೀಯುತ ಮೋಹನ್ ವೆರ್ಣೇಕರ್ ಜೊತೆಗೆ ಪುಟಾಣಿ ಕುಮಾರಿ ಸೃಷ್ಟಿ ಕೂಡ.
ಅಂತಹ ಪರಿಸರ ಹಬ್ಬದಲ್ಲಿ ಪರಿಸರ ಪ್ರೀತಿಯ ಅಪರೂಪದ ವ್ಯಕ್ತಿಯ ಪರಿಚಯವನ್ನು ಮಾಡಿಕೊಡುವಂಥ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಚೈತ್ರ ಫೌಂಡೇಶನ್ನ ಡಾಕ್ಟರ್ ಸುಧಾ ಮತ್ತು ಎಸ್ ರಮೇಶ್ ಹಾಗೂ ಎಲ್ಲ ಟ್ರಸ್ಟಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ.
ಸೊ ನಮ್ಮ ಮನೆಗೆ ಬಂದು ಒಬ್ಬ ಶಿಕ್ಷಕರು ಅವ್ನು ಹೇಳ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಹೋಗಿದ್ರು. ಸೊ ಹಾಗಾಗಿ ಮೇಡಮ್ಮು, ನಾನು ಎಷ್ಟೊತ್ತವರೆಗೂ ಏನು ಸಮಸ್ಯೆ ಅಂತ ಹೇಳ್ತಿದ್ನೋ ಅದನ್ನು ತುಂಬ ಚೆನ್ನಾಗಿ ಗ್ರಹಿಸಿದ್ದಾರೆ. ಯಾಕಂದರೆ ಅವರು ಶಾಲಾ ದಿನಗಳಲ್ಲಿ ಮಕ್ಕಳ ಜೊತೆಗೆ ಪಾಠ ಮಾಡಿಸುವಾಗ ಅವ್ರಿಗೆ ಸುದೀರ್ಘವಾದ ಉತ್ತರಗಳನ್ನ ಬರ್ಸೋವಾಗ ಆಗ್ತಾ ಇದ್ದ ಸಮಸ್ಯೆ ಇವತ್ತು ಇನ್ನೂ ದುಪ್ಪಟ್ಟಾಗಿದೆ. ಸೊ ಒಟ್ಟಾರೆ ಮಕ್ಕಳ ಅಟೆನ್ಷನ್ ಹೋಗಿದೆ. ಮಕ್ಕಳ ಫೋಕಸ್ಸಲ್ಲಿ ಹಿಡಿಯೋದು ಮತ್ತು ಶಿಕ್ಷಕರ ಅತಿ ದೊಡ್ಡ ಚಾಲೆಂಜ್ ಆಗಿದೆ. ಸೊ ಈ ಸನ್ನಿವೇಶದಲ್ಲಿ ನೀವು ಪರೀಕ್ಷೆಗಳು ಮಾಡಲೇಬೇಕು, ಮಕ್ಕಳು ಪಾಸ್ ಮಾಡಲೇಬೇಕು. ಸೊ ಮಗು ಓದುತ್ತಾ ಬಿಡುತ್ತೋ ನೀವು ಪಾಸ್ ಮಾಡಬೇಕು, ನಂಬರ್ ತೋರಿಸ್ಬೇಕು ಅನ್ನೋದು ಶಿಕ್ಷಣ ಕ್ಷೇತ್ರದಲ್ಲಿ ತೆರೆಯ ಮುಂದೆ ಬರದೇ ಇರೋಂಥ ಒಂದು ಸಮಸ್ಯೆ, ಇಡೀ ಸಿಸ್ಟಮ್ಗೆ ಗೊತ್ತಿರೋಂಥದ್ದು ಇದು. ಸೊ ಅಂಥದ್ರಲ್ಲಿ ಇವತ್ತು ಹತ್ತನೇ ಕ್ಲಾಸ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತರ್ತೀವಿ ಅಂತ ಹೊರಟಿದ್ದಾರೆ. ಅತಿ ಮುಖ್ಯವಾದಿದ್ದು ಸಾಹಿತ್ಯವನ್ನು ರಚಿಸೋರು ಬೇರೆ ಇರ್ತಾರೆ, ಅದನ್ನ ಓದುಗರಿಗೆ ಕೊಡೋರ್ದು ಪಾತ್ರ ಬೇರೆ ಇರುತ್ತೆ. ಸೊ ಅವ್ರೇನು ಮಾಡ್ತಾರೆ ಅಂತಂದರೆ, ಇವತ್ತು ನಾವು ಕೈಯಲ್ಲಿ ಹಿಡಿದು ಪುಸ್ತಕಗಳನ್ನ ಓದ್ತಾ ಇಲ್ಲ, ಮೊಬೈಲ್ ಸ್ಕ್ರೀನಲ್ಲಿ ಓದ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಏನೇ ಸಮಸ್ಯೆನ ನಿರೂಪಿಸಿ ಒಂದು ಸಲ ಅಥವಾ ಎರಡು ಸಲ ಸ್ಕ್ರಾಲ್ ಮಾಡೋಷ್ಟರೊಳಗೆ ಕತೆ ಮುಗಿಯುತ್ತೆ. ಸೊ ಹಾಗಾಗಿ ಇವೆಲ್ಲವೂ ನನಗೆ ಇವತ್ತಿನ ಯುವ ಪೀಳಿಗೆ ಓದುವ, ಅರ್ಥೈಸಿಕೊಳ್ಳುವ ಸಾಮರ್ಥ್ಯಕ್ಕೆ ತಕ್ಕಂಗೆ ನಮ್ಮ ಎಕೋಸಿಸ್ಟಮ್ ಅಂತ ಹೇಳಿದ್ರೆ ನಮ್ಮ ಭೌಗೋಳಿಕ ಪರಿಸರದ ಕೌತುಕಗಳು, ಸ್ವಾರಸ್ಯಗಳು, ಸಮಸ್ಯೆಗಳು ಮತ್ತು ಯಾರೋ ಕಂಡುಕೊಂಡಂಥ ಪರಿಹಾರ, ಇವೆಲ್ಲವನ್ನು ಸಣ್ಣ ಟಿಪ್ಸಾಗಿ ಕೊಡ್ತಾ ಇದನ್ನಷ್ಟನ್ನು ನಿಮಗೆ ಫೇಸ್ಬುಕ್ ಅಕೌಂಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನೀವು ಇದ್ದೀರಾ ಇಲ್ಲ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ಸೂಟ್ ಆಗಂತ ಕರೆಕ್ಟ್ ಸೈಜಲ್ಲಿದೆ. ಸೊ ನಾನು ಚಿತ್ರ ಜೊತೆಗೆ ಹಾಕ್ತಾ ಹೋದರೆ ನಿಮ್ಮ ಲೈಕ್ಸು ಪುಸ್ತಕಕ್ಕಿಂತ ಜಾಸ್ತಿ ಆಗುತ್ತೆ ಅನ್ನೋದು ಹೇಳ್ತೀನಿ.
ಬಳಗದ ವತಿಯಿಂದ ನಾವು ಲೇಖಕರಾದಂತಹ ಶ್ರೀಯುತ ರಮೇಶ್ ಮತ್ತು ಡಾಕ್ಟರ್ ಸುಧಾ ರಮೇಶ್ ಅವರಿಗೆ ಒಂದು ಪುಟ್ಟ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಹಾರ.
ಸರ್ ಇಲ್ಲಿ.
ದಯವಿಟ್ಟು ಕ್ಷಮೆ ಇರಲಿ ಮೋಹನ್ ವೆರ್ಣೇಕರ್ ಸರ್. ಕರ್ನಾಟಕ ವಿಧಾನಸಭೆಯ ಸಚಿವಾಲಯದಲ್ಲಿ ರೆಕಾರ್ಡಿಂಗ್ ಆಫೀಸರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಈಗ ಮೈಸೂರಿನಲ್ಲಿ ವಾಸವಾಗಿರುವ ಶ್ರೀ ಮೋಹನ್ ವೆರ್ಣೇಕರ್ ಅವರ ಹುಟ್ಟೂರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಹೊಸಪಟ್ಟಣ.
ಆಗ ನಾನು ಹದಿನಾಲ್ಕು ವರ್ಷ ಹುಡುಗ ಆಗಿದ್ದಾಗ ಬರೆದ ಒಂದು ಮಕ್ಕಳ ಕತೆ ಕೊಡಗಿನ ವಿರಾಜಪೇಟೆಯ ಒಂದು ಹಿತವಾಣಿ ಪತ್ರಿಕೆಯಲ್ಲಿ ಪ್ರಕಟವಾದಾಗ ಒಂದು ಸಂತೋಷ ಅನುಭವಿಸಿದ ಕ್ಷಣವನ್ನು ಮರೆಯುವ ಹಾಗಿಲ್ಲ. ಮತ್ತು ಮಾನವೀಯ ಮೌಲ್ಯಗಳನ್ನು ರೂಪಿಸುವ ರೀತಿಯಲ್ಲಿ ಆ ಕತೆಗಳು ಇದ್ದರೇನೆ ಅದಕ್ಕೆ ಹೆಚ್ಚಿನ ಮಹತ್ವ ಸಿಗುವಂಥದ್ದು. ಈ ಒಟ್ಟಾರೆ ನಾನು ಹೇಳಿದ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಡಾಕ್ಟರ್ ಸುಧಾ ರಮೇಶ್ ಅವರು ಈ ಒಂದು ಕೃತಿಯನ್ನು ರಚಿಸಿದ್ದಾರೆ. ಒಂದು ನಿಜಕ್ಕೂ ಸ್ತುತ್ಯಾರ್ಹವಾದಂಥ ಪ್ರಯತ್ನ ಅಂತ ನಾನು ಭಾವಿಸಿದ್ದೇನೆ. ಮಕ್ಕಳ ಕಥೆಯನ್ನು ಬರೆಯುವಂಥ ರೀತಿಯಲ್ಲಿ ಅವರಲ್ಲಿ ಕಥೆಯ ಒಂದು ಚೌಕಟ್ಟು ಇರುತ್ತೆ, ಒಂದು ಲವಲವಿಕೆ ಜೊತೆಗೆ ಒಂದು ಒಳ್ಳೆಯ ಕಥೆಯನ್ನು ಹೇಳುವ ಪ್ರಯತ್ನ ಮಾಡಿದ್ದಾರೆ. ಪಿಂಕಿ ಮತ್ತು ಜಿಂಕೆ ಕತೆ ಚೆನ್ನಾಗಿದೆ. ಪಿಂಕಿಗೆ ಈಗ ಅಲ್ಲಿ ಕತೆ ಹೇಳುವಾಗ ಅವರು ಬಳಸ್ಕೊಂಡಂಥ ತಂತ್ರ ನಂಗೆ ಬಹಳ ಇಷ್ಟ ಆಯಿತು. ಈಗ ಪಿಂಕಿಗೆ ಏಳು ವರ್ಷ. ಏಳು ವರ್ಷದ ಪಿಂಕಿ ಅಜ್ಜಿ ಹತ್ರ ಬಂದು ಕತೆ ಹೇಳು ಅಂತ ಹೇಳ್ತಾಳೆ. ಆ ಅಜ್ಜಿನ ಆಕೆ ಕರೆಯೋದು ಅಮ್ಮಮ್ಮ ಅಂತ, ಅಮ್ಮನ ಅಮ್ಮ ಅಮ್ಮಮ್ಮ. ಅಜ್ಜಿ ಕತೆ ಹೇಳುವಾಗ ಪಿಂಕಿ ಆ ಕತೆ ಕೇಳೋದಕ್ಕೋಸ್ಕರ ಬಂದಿರ್ತಾಳೆ ಅಜ್ಜಿ ಮನೆಗೆ. ಅಜ್ಜಿ ಕತೆ ಹೇಳ್ತಾರೆ, ಏ ನಿಂದೇ ಕತೆ ಹೇಳ್ತೀನಿ ಅಂತ ಹೇಳುವಾಗ ಪಿಂಕಿಗೆ ಆಶ್ಚರ್ಯ, ನನ್ನ ಕತೆ ಹೆಂಗಾಗತ್ತೆ ಅಜ್ಜಿ ಅಂತ ಕೇಳುವಾಗ ಹೇಳ್ತೀನಿ ಕೇಳು ಅಂತ ಹೇಳಿ ಅಜ್ಜಿ ಹೇಳ್ತಾ ಹೋಗ್ತಾರೆ. ಅಜ್ಜಿ ಅಜ್ಜಿಯಾಗಿದ್ದಂಥ ಒಂದು ಕಾಫಿ ತೋಟದಲ್ಲಿ ಒಂದು ಅಲ್ಲಿ ಹಲವಾರು ಪ್ರಾಣಿಗಳು ಬರ್ತಾ ಇರ್ತವೆ. ಕೆಲವು ಪ್ರಾಣಿಗಳು ಬಲಹೀನ ಪ್ರಾಣಿಗಳನ್ನು ಬಲಶಕ್ ಬಲವಂತ ಪ್ರಾಣಿಗಳು ಅಟ್ಟಿಸ್ಕೊಂಡು ಹೋಗ್ತವೆ, ಹಿಂಸೆ ಮಾಡ್ತವೆ. ಹೀಗಿರುವಾಗ ಒಂದು ದಿವಸ ಒಂದು ಜಿಂಕೆಯನ್ನು ಕೆಲವು ಕತ್ತೆ ಕುರುಬಗಳು ಅಟ್ಟಿಸ್ಕೊಂಡು ಬರುತ್ತವೆ. ಆ ಜಿಂಕೆ ಓಡಿ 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 ಹೋಗಿ ಅಜ್ಜಿಯ ಮನೆಗೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಆಗ ಆ ಕತ್ತೆ ಕಿರುಬಗಳು ಕಿರ್ಚಾಡ್ತವೆ, ಒಂದು ದೊಡ್ಡ ಶಬ್ದವಾಗತ್ತೆ ಅಲ್ಲಿ. ಈ ಗಲಾಟೆಯಲ್ಲಿ ಈಗ ಏಳು ವರ್ಷದ ಪಿಂಕಿ ಆಗ ಒಂದು ವರ್ಷದ ಮಗುವಾಗಿರುತ್ತೆ. ಅದು ಈ ಶಬ್ದ ಕೇಳಿ ಜೋರಾಗಿ ಕಿಟಾರನ ಕಿರ್ಚ್ಕೊಂಡ್ಬಿಡುತ್ತೆ. ಆ ಕಿರ್ಚಿದ್ದಕ್ಕೆ ಹೆದರ್ಕೊಂಡು ಆ ಕತ್ತೆ ಕಿರುಬಗಳು ಓಡೋಗ್ತವೆ. ಆ ಜಿಂಕೆ ಬದುಕುಳಿಯುತ್ತೆ. ಆ ಜಿಂಕೆ ಗರ್ಭ ಧರಿಸಿದಂಥ ಜಿಂಕೆ ಒಂದು ಮರಿನೂ ಇರುತ್ತಲ್ವ. ಹೀಗಾಗಿ ತಾಯಿ ಮಗುವನ್ನು ಉಳಿಸಿದ್ದು ನಿನ್ನ ಅಳು ಅಂತ ಹೇಳಿ ಆ ಪಿಂಕಿಗೆ ಹೇಳಿದಾಗ ಅದಕ್ಕೆ ಬಹಳ ಆಶ್ಚರ್ಯ ಆಗುತ್ತೆ. ನೋಡಿದ್ಯಾ, ನೀನು ಅತ್ತಿದ್ದಕ್ಕೆ ಆ ಜಿಂಕೆ ಬದುಕ್ತು, ಆ ಮರಿನೂ ಬದುಕ್ತು ಅಂತ ಹೇಳಿದಾಗ ಆ ಪಿಂಕಿಗೆ ಖುಷಿಯಾಗಿ ಬಂದು ಅದು ಅಜ್ಜಿನ ತಪ್ಕೊಂಡು ನನ್ನ ಮುದ್ದು ಅಜ್ಜಿ ಅಂತ ಮುದ್ದು ಮಾಡುತ್ತೆ. ಜೇನು ಹುಳುಗಳನ್ನ ಕರೆದು ನೀವು ಜೇನನ್ನು ಕೊಡುವ ಹಾಗೆ ಮಾಡಿದಾಗ ಮಾತ್ರ ಆ ಪರಾಗಸ್ಪರ್ಶಕ್ಕೆ ಕಾರಣ. ಕತೆ ಕಾಗೆಗೆ ಬಣ್ಣದ ಆಸೆ ಅಲ್ಲಿಂದ ಶುರುವಾಗುತ್ತೆ. ಆ ಒಂದು ಅವನು ಹೋಗಿ.